ಹೆಚ್ಡಿಕೋಟೆಯಲ್ಲಿ ಆದಿವಾಸಿ ಅರಣ್ಯ ಹಕ್ಕು ಕಾಯ್ದೆ ಸಮಗ್ರ ಅನುಷ್ಠಾನ ಮಾಡುವ ಕುರಿತು ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ತಾಲೂಕು ಆಡಳಿತ ವತಿಯಿಂದ ಮಿನಿ ವಿಧಾನಸೌಧದ ಸಭಾಂಗಣದಲ್ಲಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇನ್ನು ಸಭೆಗೆ ಅರಣ್ಯ ಇಲಾಖೆ ಅಧಿಕಾರಿಗಳು ಬಾರದೇ ಇದ್ದ ಕಾರಣ ಆದಿವಾಸಿ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದ್ರು. ಕಾಯ್ದೆ ಬಂದು ಹದಿನೆಂಟು ವರ್ಷಗಳು ಕಳೆದರೂ ಆದಿವಾಸಿಗಳಿಗೆ ಅರಣ್ಯ ಹಕ್ಕು ಮಾತ್ರ ಸಿಕ್ಕಿಲ್ಲ. ಆದಿವಾಸಿಗಳ ದಿಕ್ಕನ್ನು ತಪ್ಪಿಸಿ ಅವರಿಗೆ ಹಿಂಸೆ ಮತ್ತು ತೊಂದರೆ ಕೊಟ್ಟು ಕಾಡಿನಿಂದ ಹೊರಹಾಕುವ ವ್ಯವಸ್ಥಿತ ಹುನ್ನಾರ ನಡೆಯುತ್ತಿದೆ ಎಂದು ಅಧಿಕಾರಿಗಳ ವಿರುದ್ಧ ಆದಿವಾಸಿ ಮುಖಂಡರು ಕಿಡಿಕಾರಿದ್ರು.
ಏನಂತ ನಾನು ಹೇಳೋದು, ಈ ಲೆವೆಲಲ್ಲಿ ತಾವು ಇಷ್ಟು ಜನ ಎಲ್ಲ ಕೂಲಿ ಗೀಲಿ ಎಲ್ಲ ವೇಸ್ಟ್ ಆಗುತ್ತೆ, ತಮ್ಮ ಲೆವೆಲಲ್ಲಿ ಇದು ಆಗಲ್ಲ. ನಾನು ನೋಡಿದ್ದೀನಿ, ಫಾರೆಸ್ಟ್ ಅವ್ರು ರಿಪೋರ್ಟ್ ಕೊಡಿ ಅಂದ್ರೆ ಏನು ಕೊಡ್ತಾರೆ? ತಪ್ಪು ತಪ್ಪು ಕೊಡ್ತಾರೆ. ಅವ್ರಿಗೆ ಸ್ಪಷ್ಟವಾಗಿ ಹೇಳ್ಬೇಕಾದ್ರೆ ನೀವು ಇಲಾಖೆ ಇಲಾಖೆಯವರು ಸೇರ್ಕೊಂಡ್ರೆ ಆಗಲ್ಲ. ಈಗ ಇಲಾಖೆಯವ್ರಿಗೆ ನೀವು ಇದನ್ನ ಹೇಳೋಕ್ಕಾಗಲ್ಲ, ಇಲ್ಲಿ ಎಕರೆ ಅಷ್ಟು ಎಕರೆ ಭೂಮಿ ಇದೆ, ಇದಿದೆ, ಅದಿದೆ, ನಿಮ್ಮ ರಿಪೋರ್ಟ್ಸ್ ಇರಬೇಕು. ಆದರೂ ನೀವು ಆ ರಿಪೋರ್ಟ್ಸ್ ಪ್ರಕಾರ ಹೇಳೋಕ್ಕಾಗಲ್ಲ, ಆ ಶಕ್ತಿ ಸಾಲಲ್ಲ. ಅದಕ್ಕೆ ನಮಗೆ ಗೊತ್ತಾದ ಮಟ್ಟಿಗೆ ಇಷ್ಟು ಲ್ಯಾಂಡ್ ಇದೆ, ಹತ್ತು ಸಾವಿರ ಎಕರೆ ಲ್ಯಾಂಡ್ ಇದೆ, ತಾವು ಅಸಾದ್ ರಿಪೋರ್ಟ್ನ ಮಾಡ್ಬೋದು. ಆ ಕೊಡಗಲ್ಲಿ ಒಬ್ಬರು ತಹಸೀಲ್ದಾರ್ ಹೇಳ್ತಾರೆ.
ಪರವಾಗಿ ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ. ಅದನ್ನ ಸಂಬಂಧಪಟ್ಟಂತ ಮೇಲಧಿಕಾರಿಗಳಿಗೆ ಗಮನಕ್ಕೆ ತರಲಿಕ್ಕುವಂಥ ಕೆಲಸವನ್ನು ಕೂಡ ನಾನು ಮಾಡ್ತೇನೆ. ಆದರೆ ಯಾವುದೇ ತೀರ್ಮಾನಗಳಾಗದೇ ಇದ್ದಾಗ ಎಷ್ಟು ಸಭೆಗಳು, ಈಗಾಗಲೇ ನೀವು ಕೂಡ ಸಾಕಷ್ಟು ಬೇಸತ್ತಿದ್ದೀರ, ಅದು ನಮಗೆ ಗೊತ್ತಿರುತ್ತೆ. ಎಷ್ಟು ಸಭೆಗಳು ಬಂದರೂ ಕೂಡ ಏನೂ ತೀರ್ಮಾನ ಆಗಲ್ಲ, ನಮ್ಗೊಂದು ಅನುಕೂಲ ಆಗಲ್ಲ ಅಂದಮೇಲೆ ನಾವು ಏನಪ್ಪ ಯಾಕೆ ಕೆಲಸ ಕಾರ್ಯ ಬಿಟ್ಟು ನಮ್ಮ ಸಭೆಗೆ ಹೋಗಿ ಏನು ಪ್ರಯೋಜನ ಕೂಡ ನೀವು ಒಂದು ಹತಾಶ ಮನೋಭಾವನೆ ಕೂಡ ತಮ್ಮಲ್ಲೂ ಬಂದಿರುತ್ತೆ. ಅದಾಗಬಾರ್ದು. ಮುಂದಿನ ದಿನಗಳಲ್ಲಿ ನಮಗೆ ಈ ಅರಣ್ಯ ಹಕ್ಕಿಗೆ ಸಂಬಂಧಿಸಿದಂತೆ ನಮ್ಮ ಆಡಿಯ ಜನರಿಗೆ ಅವ್ರಿಗೆ ಸಿಗಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಪಡ್ಕೊಳ್ಳಿಕ್ಕೆ ಅವ್ರ ಸಹಕಾರ ಏನು ಬೇಕೋ ಅರಣ್ಯ ಇಲಾಖೆಯವ್ರದ್ದು ಅದು ಅದು ಅವರಿಂದ ಸಿಗಲಿಲ್ಲ ಅಂತ ಅಂದಾಗ ನಿಮ್ಮ ಪರವಾಗಿ ನಾನು ಯಾವಾಗಲೂ ಕೂಡ ನಿಮ್ಮ ಜೊತೆಯಲ್ಲಿ ಇರ್ತೇನೆ. ತಾವೇನು ಸಲಹೆ ಕೊಡ್ತೀರಾ, ತಾವೇನು ಮಾರ್ಗದರ್ಶನ ನೀಡ್ತೀರಾ, ಅದಕ್ಕೆ ಅನುಗುಣವಾಗಿ ನಾನು ಕೆಲಸ ಮಾಡ್ಲಿಕ್ಕೆ ನಾನು ತಯಾರಿದ್ದೇನೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಲ್ಲರೂ ಸಮ್ಮುಖದಲ್ಲಿ ನಾನು ಈಗ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.